ಏಳನೇ ತರಗತಿಯ ತಿಳಿ ಕನ್ನಡದ ಪಾಠ ಅನ್ನದಾನ. ಓಕೆ, ಓದೋಣ. ಕತೆಗಳೆಂದರೆ ಎಲ್ಲರಿಗೂ ಬಲು ಇಷ್ಟ. ಎಲ್ಲರಿಗೂ ಕತೆ ಅಂದರೆ ಇಷ್ಟ ಅಲ್ವಾ? ಇಷ್ಟ ಅಲ್ವಾ? ಓಕೆ, ಎಲ್ಲರಿಗೂ ಇಷ್ಟ. ಅದರಲ್ಲಿ everyone loves the stories. ಅದರಲ್ಲಿ ಮಕ್ಕಳಿಗಂತೂ ಬೇಕೇ ಬೇಕು. Especially for the children, they need. ನಾವು they don't want story, they want only mobile. If you give mobile means they will watch whole day, whole day they will see that mobile. ನಮ್ಮ ಹಿರಿಯರು ಕತೆಗಳನ್ನು ಕಟ್ಟಿ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರವನ್ನು ಬೆಳೆಸುತ್ತಿದ್ದರು. ನಮ್ಮ ಹಿರಿಯರು, ಅಜ್ಜಿ ತಾತ ಏನು ಮಾಡ್ತಾರು, ಅವರು ನಮಗೆ ಸ್ಟೋರಿನ ಹೇಳ್ಕೊಡ್ತಾಯಿದ್ರು. ಆ ಸ್ಟೋರಿಯಿಂದ ಬರೋ ಒಂದು ಮಾರಲ್ ಆಫ್ the story ಆಗಿರುವ ಆ ಸ್ಟೋರಿಯಲ್ಲಿ ಯಾವುದೇ ಒಂದು ವ್ಯಕ್ತಿದು ಒಂದು ವ್ಯಕ್ತಿತ್ವವನ್ನು ಚೆನ್ನಾಗಿರೋ ಒಂದು ವ್ಯಕ್ತಿತ್ವವನ್ನು ಅಳವಡಿಸ್ಕೊತಾ ಇದ್ರು ಅಲ್ವಾ? ನಾವು ಅಳವಡಿಸ್ಕೊತಾ ಇದ್ವಿ. ಇಂದು ಹಸಿವಿನಿಂದ ಲಕ್ಷಾಂತರ ಜನ ಸಾಯುತ್ತಿದ್ದಾರೆ. Nowadays millions of people are dying of hunger ಅಲ್ವಾ? ಹಸಿವಿನಿಂದ ಸಾಯ್ತಾ ಇದ್ದಾರೆ. ಇನ್ನೊಂದೆಡೆ ಅನ್ನವನ್ನು ಚೆಲ್ಲಿ ಶ್ರೀಮಂತಿಕೆಯಿಂದ ಮೆರೆಯುವ ಜನರು ಇದ್ದಾರೆ. ಮತ್ತೊಂದು ಕಡೆ ರಿಚ್ ಪೀಪಲ್ಸ್ ಏನು ಮಾಡ್ತಾ ಇದ್ದಾರೆ? They are throwing the food. ಅವರು ಅನ್ನವನ್ನು ಬಿಸಾಕ್ತಾ ಇದ್ದಾರೆ. ಓಕೆ, ಹಸಿದವರಿಗೆ ತನ್ನಲ್ಲಿರುವ ಅನ್ನವನ್ನು ನೀಡಬೇಕು. ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಮತ್ತೊಂದಿಲ್ಲ. ಅನ್ನದಾನಕ್ಕಿಂತ ಶ್ರೇಷ್ಠವಾದ ದಾನ ಯಾವುದು? ಮತ್ತೊಂದು ಇಲ್ಲ. ಶ್ರೇಷ್ಠ ದಾನಗಳಲ್ಲಿ ಶ್ರೇಷ್ಠ ದಾನ ಒಂದು ವಿದ್ಯಾದಾನ, ಅದೇ ರೀತಿಯಾಗಿ ಅದರಲ್ಲಿ ಒಂದು ಅನ್ನದಾನ. ಈ ರೀತಿ ಮನೋಭಾವವನ್ನು ಎಲ್ಲರೂ ಬಳಸಿಕೊಳ್ಳಬೇಕು. They should have this kind of, ಈ ಥರ ಕೈಂಡ್ ಆಫ್ ಆ್ಯಟಿಟ್ಯೂಡ್ ಇರಬೇಕು ಅವರಿಗೆ. ಈ ಥರ they should know. Okay, ಓದೋಣ, ಸ್ಟಾರ್ಟ್ ಮಾಡೋಣ. ಒಂದೂರಲ್ಲಿ ತಾಯಿ ಮಗ ಇದ್ದರು. In a village there was a mother and son. ತಾಯಿ ಅವರಿವರ ಮನೆಯ ಕಸಮುಸುರೆ ತೊಳೆದು ತಂದುದರಲ್ಲಿ ಮನೆಗೆ ಬಂದವರಿಗೆ ದಾನ ಮಾಡಿ ಉಳಿದುದನ್ನು ಇಬ್ಬರು ತಿನ್ನುತ್ತಿದ್ದರು. She is working in a house maid. ಓಕೆನಾ? ಮನೆ ಕೆಲಸ ಮಾಡಿ ಅದರಿಂದ ಬಂದಿರೋ ಒಂದು ಸ್ವಲ್ಪ ಅನ್ನದಲ್ಲಿ ಅವರು ಅವ್ರ ಮಗ ತಿಂತಾ ಇದ್ದಾರೆ. ಈಟಿಂಗ್ ಏನು what it will left they will eat. ಒಂದೊಂದು ದಿನ ಬಹಳ ಮಂದಿ ಭಿಕ್ಷಕ್ಕೆ ಬಂದರೆ ಮಗನಿಗಷ್ಟು ಇಟ್ಟು ತನ್ನ ಪಾಲಿನ ಅನ್ನವನ್ನು ದಾನ ಮಾಡುತ್ತಿದ್ದಳು. ಏನಾಗುತ್ತೆ, ಅವಳು ಒಂದೊಂದು ಸೀತ ಜಾಸ್ತಿ ಜನ ಬೆಗ್ಗರ್ ಬಂದುಬಿಡ್ತಾರಲ್ವ, ಆವಾಗ ಅವಳು ಏನು ಮಾಡ್ತಾಳೆ, ಅವಳ ಒಂದು ಅವಳದ್ದೇನು ಶೇರ್ ಇರುತ್ತೆ ಅದರಲ್ಲಿ ಅದನ್ನು ಏನು ಮಾಡ್ತಾಳೆ, ಅದನ್ನು she will donate that food. ಅವ್ರ ಮಗನಿಗೆ ಏನಿರುತ್ತೆ ಅದು she will save that and she will give him to eat, her son. ವಯಸ್ಸಿಗೆ ಬಂದ ತಾಯಿ ಬರೇ ಅನ್ನದಾನವೊಂದನ್ನು ಬಿಟ್ಟರೆ ಅವರು ದೊಡ್ಡ ಶ್ರೀಮಂತರಾಗಬಹುದಿತ್ತು. His thinking, ನಮ್ಮಮ್ಮ ಅನ್ನದಾನ ಮಾಡಿಲ್ಲ ಅಂದರೆ ನಾವು ರಿಚ್ ಆಗ್ಬೋದಾಗಿತ್ತು ಅಂತ.
She would give her, ಹೇಳ್ತಾರೆ, ಅಮ್ಮ ಏನಾದರೂ ಕೊಟ್ಟಿಲ್ಲ ಅಂದರೆ ನಾವು ರಿಚ್ ಆಗ್ತಿದ್ದೀವಿ. He would have become very rich ಇದು ಆಗಿಲ್ಲ ಅಂದರೆ. ತಾಯಿ ಹೀಗೇಕೆ ಮಾಡುತ್ತಿರಬಹುದೆಂದು ಮಗನಿಗೆ ಯೋಚನೆಯಾಯಿತು. Why his mother was doing this ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಅವಾಗ ಅಮ್ಮನಿಗೆ ಕೇಳ್ತಾರೆ ಒಂದು ದಿವಸ, ಒಂದು ದಿನ, ಒನ್ ಡೇ is asking, ತಾಯಿ, ಮದರ್, ಇದೇಕೆ ಹೀಗೆ ಅನ್ನದಾನ ಮಾಡುತ್ತಿದ್ದೀಯಾ? Why do you donate all the food to beggars ಅಂತ ಕೇಳ್ತೀನಿ. ಎಲ್ಲ ಯಾಕೆ ಕೊಡ್ತಾ ಇದೆಯಾ? Why are you giving all the food to the beggars? ಒಂದೊಂದು ದಿನ ನೀನೇ ಉಪವಾಸವಿದ್ದು ಬೇರೆಯವರಿಗೆ ಅನ್ನದಾನ ಮಾಡುತ್ತೀ. One one day you will be fast and you will donate the food to others, beggars ಅಂತ ಕೇಳ್ತಿದ್ದಾರೆ. ಅನ್ನದಾನವೊಂದು ಬಿಟ್ಟಿದ್ದರೆ ನಾವು ಇಷ್ಟೊಂದು ಶ್ರೀಮಂತರಾಗುತ್ತಿದ್ದೆವು. ನೋಡಿ ಏನು ಹೇಳ್ತಾ ಇದ್ದೇನೆ ನಾನು, ಡೊನೇಟ್ ಮಾಡಿಲ್ಲ ಅಂದರೆ, if you had not donate the food, we would have become so rich. ನೀನು ಅನ್ನನ ದಾನ ಮಾಡಿಲ್ಲ ಅಂದರೆ ನಾವು ತುಂಬ ರಿಚ್ ಆಗಿರ್ಬೋದು. ಹೇಗೆ ಅನ್ನನ ಹಾಗೆ ಇಟ್ಕೊಂಡ್ರೆ ಹೆಂಗೆ ರಿಚ್ ಆಗ್ತದೆ? ಇವಾಗ ದುಡ್ಡು ಇಟ್ಕೊಂಡ್ರೆ ರಿಚ್ ಆಗ್ಬೋದು, ಅನ್ನ ಇಟ್ಕೊಂಡ್ರೆ ಹೆಂಗೆ ರಿಚ್ ಆಗ್ತಾರೆ? ಓಕೆ, ಸಿ, ಅದೇನು ಅನ್ನದಾನದ ಮಹತ್ವ ಅವ್ನು ಕೇಳ್ತಾ ಇದ್ದಾನೆ. What is the importance of giving food to others? ಏನಾಗುತ್ತೆ ನಾವು ಊಟ ಕೊಡೋದ್ರಿಂದ ಬೇರೆಯವರಿಗೆ ಅಂತ ಹೇಳ್ತಾರೆ. ಆವಾಗ ಅಮ್ಮ ಹೇಳ್ತಾಳೆ, ಮಗು, ಚೈಲ್ಡ್, ದಾನಗಳಲ್ಲಿಯೇ ಅನ್ನದಾನವೇ ಹೆಚ್ಚಿನದು. Child, food donation is the sorry donating is the greatest among the charities. Charities ಅಂದರೆ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು? ಅನ್ನದಾನ. ಬಡತನ ಶ್ರೀಮಂತಿಕೆ ಕೊನೆ ತನಕ ಇರುವುದಿಲ್ಲ. Poverty and wealth do not, it will be not with us till end of our life ಅಂತ ಹೇಳ್ತಾ ಇದ್ದಾರೆ. ಅದು ನಮ್ಮ ಜೊತೆ ಇರಲ್ಲ. ಅನ್ನದಾನ ಪುಣ್ಯ ಕೊನೆ ತನಕ ಇರುವಂಥದ್ದು ಎಂದಳು. ನಾವು ಇರೋ ತನಕ ಅನ್ನದಾನ ನಮ್ಮ ಜೊತೆಯಲ್ಲೇ ಇರುತ್ತೆ ಅಂತ ಹೇಳ್ತಿದ್ದಾರೆ. ಆ ಪುಣ್ಯ ಯಾವುದು ಪ್ರಶ್ನಿಸಿದ ಮಗ. What is that ದಾನ? ಹೌದು, ಯಾವ ದಾನ ಅಂತ ಕ್ವಶನ್ ಮಾಡ್ತಾ ಇದೆ. What is the charity of food? ಅದನ್ನು ಕೇಳುವುದು ನಮ್ಮಂಥ ನರ ಮನುಷ್ಯರಿಂದ ಹೇಗಾದೀತು? How can we mortal say that? Lord Shiva knows that, go and ask him. ದಾನ ಮಾಡೋದ್ರಿಂದ ಏನಾಗುತ್ತೆ ಅಂತ ಕೇಳ್ತಾ ಇದ್ದಾನೆ. ಅದಕ್ಕೆ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಶಿವನ ಕೇಳು ಅಂದರೆ you are go and ask for the God. ಸರಿ, ಓಕೆ. ಅದರಂತೆ ಮಗ ತಾಯಿಯ ಅಪ್ಪಣೆ ಪಡೆದುಕೊಂಡು ಶಿವನ ಬಳಿಗೆ ಹೊರಟ. ಲೈಕ್ that only ಅವನೇನು ಮಾಡ್ತಾನೆ, ಒನ್ ಡೇ.
ಏನು ಹೇಳ್ತಾನೆ? Son took his mother's orders and went to see the Shiva. ಹೋಗುತ್ತಾ ಹೋಗುತ್ತಾ ದೊಡ್ಡದೊಂದು ಅಡವಿ ಬಂತು. ಹೋಗ್ತಾ ಹೋಗ್ತಾ ಹೋದ್ರೆ ಎ ಬಿಗ್ ಫಾರೆಸ್ಟ್, ದೊಡ್ಡದು ಫಾರೆಸ್ಟ್ ಬರುತ್ತೆ. ಅಲ್ಲಿ ಗಿಡ ಮರ ದಟ್ಟವಾಗಿ ಬೆಳೆದಿದ್ದವು. There was a big big trees. ಗೊತ್ತಲ್ವ, ದಟ್ಟವಾದ ಮರ ಅಂದರೆ ದೊಡ್ಡ ದೊಡ್ಡ ಒಂದು ಮರಗಳು. ಇವನು ಬೆಟ್ಟ ಹತ್ತಿ ಇಳಿಯುವಷ್ಟರಲ್ಲಿ ಸಂಜೆ ಆಯಿತು. ಅವನು climbing the hill and going down, going up, down. It was a evening. Evening ಆಯಿತು. ಮುಂದೆ ಏನು ಮಾಡಬೇಕೆಂದು ಹೊಳೆಯದಾಯಿತು. He don't know what to do next. ಆಮೇಲೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. Then ಆಗ ಅಲ್ಲಿಗೊಬ್ಬ ಬೇಡ ಬಂದ. ಬೇಡ ಅಂದರೆ ಹಂಟರ್. ಅಲ್ಲಿ ಒಬ್ಬ ಹಂಟರ್ ಬರ್ತಾನೆ. Some hunter came. ಈ ಹುಡುಗನನ್ನು ನೋಡಿ ಅವನಿಗೆ ಕರುಣೆ ಬಂತು. ಅವನ ನೋಡಿಬಿಟ್ಟು ಏನಾಗುತ್ತೆ? ಅಯ್ಯೋ ಪಾಪ ಅನಿಸುತ್ತೆ. He felt pity for this boy. ಹೀಗೆ ಬಿಟ್ಟರೆ ಹುಡುಗ ಹುಲಿ ಸಿಂಹಗಳ ಬಾಯಿಗೆ ಬೀಳುತ್ತಾನೆಂದುಕೊಂಡು ಅವನು ಹೇಳ್ತಾನೆ, ಈ ಥರ ಹೋಗ್ತಾ ಇದ್ದರೆ some tigers, lions will be eat him, ಅವನ್ನ ತಿಂದುಬಿಡುತ್ತೆ ಅಂತ ಅವನು ಯೋಚನೆ ಮಾಡ್ತಾನೆ.